ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನು ಸಹ ಪೂರ್ತಿ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಇದನ್ನು ಫಾರ್ವರ್ಡ್ ಮಾಡಿ. ಸ್ನೇಹಿತರೆ, ನಂದು ನೇಪಾಲ್ ಸೀರೀಸಲ್ಲಿ 9 ವಿಡಿಯೋಸ್ ಹಾಕಿದ್ದೆ ನಾನು. ಬಹುಶಃ ನೀವೆಲ್ಲ ಅದನ್ನು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ 9 ವಿಡಿಯೋಸ್ ಆದಮೇಲೆ ಒಂದು ಸಣ್ಣ ಪ್ರಶ್ನಾವಳಿ ಮಾಡೋಣ ಅಂತ ಅನ್ನಿಸ್ತು. ಇದು ಜಾಸ್ತಿ ಉದ್ದ ಏನಿಲ್ಲ ವಿಡಿಯೋ, ಒಂದು 5 ನಿಮಿಷ ಬರಬಹುದು. ಇದರಲ್ಲಿ ಆ 9 ವಿಡಿಯೋಗಳಲ್ಲಿರ್ತಕ್ಕಂಥ ನೇಪಾಳದ ಬಗ್ಗೆ ಮಾಹಿತಿ ಏನಿದೆ ಅದ್ರ ಬಗ್ಗೆ ಕೆಲವು ಅಲ್ಲಲ್ಲಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಉತ್ತರನೂ ಸಹ ಅಲ್ಲೇ ಕೊಟ್ಟಿದ್ದೀನಿ. ಇದರಿಂದ ನಾವು ವಿಡಿಯೋಸ್ ನೋಡಿ ನಮ್ಮ ಮನಸ್ಸಿನಲ್ಲಿ ಎಷ್ಟು ವಿಷಯಗಳು ನಿಂತಿದೆ ಅನ್ನೋದು ನಮಗೂ ಗೊತ್ತಾಗುತ್ತೆ. ಇದನ್ನು ನೀವು ಸ್ಪೋರ್ಟಿವ್ ಆಗಿ ತಗೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೂ ನಿಮ್ಮ ನೆನಪಿನ ಶಕ್ತಿಯನ್ನು ಸಹ ಪರೀಕ್ಷೆ ಮಾಡ್ಕೊಂಡಾಗುತ್ತೆ, ಮರ್ತಿದ್ರೆ ಅದನ್ನು ನೆನ್ಪು ಮಾಡ್ಕೊಂಡಂಗೂ ಆಗುತ್ತೆ. ಇನ್ನು ತಡ ಮಾಡಿದಿರಾ ವಿಡಿಯೋಗೆ ಎಂಟ್ರಾಗೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ, ಈ ವಿಡಿಯೋದ ಕೊನೆಯಲ್ಲಿ ಒಂದು ಬೋನಸ್ ಕ್ವಶನ್ ಸಹ ಇದೆ, ಅದನ್ನು ಮಿಸ್ ಮಾಡಿದಿರ ನೋಡಿ. ಬಹುಶಃ ನಿಮಗೆ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಲೈಕ್ ಆಗಬಹುದು. ನೋಡಿ, ನಿಮ್ಮ ಕಾಮೆಂಟ್ಸ್ ಏನಾದರೂ ಇದ್ದರೆ ಕಾಮೆಂಟ್ಸಲ್ಲಿ ದಯವಿಟ್ಟು ನನಗೆ ತಿಳಿಸಿ.
ಮೊದಲನೇ ಪ್ರಶ್ನೆ, ನೇಪಾಳದ ರಾಜಧಾನಿ ಯಾವುದು? A Kathmandu, B Pokhara, C Biratnagar, D Bhaktapur. ಸರಿ ಉತ್ತರ ಎ ಕಠ್ಮಂಡು. ಎರಡನೆಯ ಪ್ರಶ್ನೆ, ನೇಪಾಳ ಮತ್ತು ವಿಶ್ವದ ಅತಿ ಎತ್ತರದ ಪರ್ವತ ಯಾವುದು? A K2, B Kanchenjunga, C Mount Everest, D Lhotse. ಸರಿ ಉತ್ತರ ಮೌಂಟ್ ಎವರೆಸ್ಟ್ ಸಿ. ಮುಂದಿನ ಪ್ರಶ್ನೆ ಮೂರನೇದು, ನೇಪಾಳದ ಪ್ರಾಥಮಿಕ ಧರ್ಮ ಯಾವುದು? A Christianity, B Islam, C Hinduism, D Buddhism. ಸರಿ ಉತ್ತರ ಸಿ ಹಿಂದೂಯಿಸಂ, ಹಿಂದೂ ಧರ್ಮ. ಮುಂದಿನ ಪ್ರಶ್ನೆ ನಾಲ್ಕನೇದು, ಯಾವ ಪ್ರಸಿದ್ಧ ನೇಪಾಳಿ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯುತ್ತಾರೆ? A Dashain, B Tihar, C Holi, D Maghe Sankranti. B Tihrain. ಐದನೆಯ ಪ್ರಶ್ನೆ, ನೇಪಾಳವು ಯಾವ ವರ್ಷದಲ್ಲಿ ಫೆಡರಲ್ ಡೆಮೊಕ್ರೆಟಿಕ್ ಗಣರಾಜ್ಯವಾಯಿತು? A 1947, B 1951, C 2008, D 2015. ಸರಿ ಉತ್ತರ ಸಿ 2008. ಮುಂದಿನ ಪ್ರಶ್ನೆ ಆರನೇದು. ಗಂಡಕಿ ನದಿಯ ಮೂಲ ಯಾವುದು? A Lake Manas Sarovar, B Rakshastal, C Nubain Glacier, D Gangotri Glacier. ಸರಿ ಉತ್ತರ ನೂಬೈನ್ ಗ್ಲೇಷಿಯರ್. ಮುಂದಿನ ಪ್ರಶ್ನೆ ಏಳನೇದು. ಗಂಡಕಿ ನದಿಯ ಅಂದಾಜು ಉದ್ದ ಎಷ್ಟು? A 400 kilometres, B 600 kilometres, C 800 kilometres, D 1000 kilometres. ಸರಿ ಉತ್ತರ ಸಿ 800 ಕಿಲೋಮೀಟರ್ಸ್. ಮುಂದಿನ ಪ್ರಶ್ನೆ ಎಂಟನೇದು. ಗೌತಮ ಬುದ್ಧನು ಎಲ್ಲಿ ಜನಿಸಿದನು? A Varanasi, India, B Buddhagaya, India, C Lumbini, Nepal, D Sarnath, India. ಸರಿ ಉತ್ತರ ಸಿ ಲುಂಬಿನಿ, ನೇಪಾಳ್. ಮುಂದಿನ ಪ್ರಶ್ನೆ ಒಂಬತ್ತನೆಯದು. ಬುದ್ಧನ ಹೆಂಡತಿಯ ಹೆಸರೇನು? A Mayadevi, B Yashodhara, C Prajapati, D Sujata. ಸರಿ ಉತ್ತರ ಬಿ ಯಶೋಧರ. ಮುಂದಿನ ಪ್ರಶ್ನೆ 10ನೇದು. ನೇಪಾಳದ ಸ್ವಾತಂತ್ರ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ನೇಪಾಳಕ್ಕೆ ಯಾವುದೇ ಸ್ವಾತಂತ್ರ್ಯ ದಿನವಿಲ್ಲ. ಅದು ಎಂದಿಗೂ ಬೇರೆಯವರ ಅಧೀನದಲ್ಲಿ ಇರಲಿಲ್ಲ. ನಮ್ಮ ದೇಶದಲ್ಲಿ ವಾರದ ರಜಾ ದಿನ ಭಾನುವಾರ ಅಲ್ವಾ? ಯಾಕೆ ಎಲ್ಲ ವಾರಗಳನ್ನ ಬಿಟ್ಟು ಭಾನುವಾರ ಅಂತಲೇ ಮಾಡಿದ್ರು? ಇದು ನಮ್ಮವ್ರು ಮಾಡಿರೋದಲ್ಲ. ನಮ್ಮನ್ನು ಸುಮಾರು 200 ವರ್ಷಗಳ ಕಾಲ ಆಳದಂತಹ ಬ್ರಿಟಿಷರು ಇದನ್ನು ನಮಗೆ ಬಳುವಳಿಯಾಗಿ ಕೊಟ್ಟು ಹೋಗಿದ್ದಾರೆ. ಬ್ರಿಟಿಷರು ಎಲ್ಲರೂ ಕ್ರಿಶ್ಚಿಯಾನಿಟಿ ಫಾಲೋ ಮಾಡ್ತಾ ಇದ್ದಿದ್ದರಿಂದ ಅವರು ಭಾನುವಾರ ದಿನ ಪ್ರೇಯರ್ ಮಾಡೋದು ಕಡ್ಡಾಯ ಆಗಿತ್ತು. ಆದ್ದರಿಂದ ಭಾನುವಾರ ರಜಾ ದಿನ ಅಂತ ಘೋಷಿಸಿದ್ರು. ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ಮೊನ್ನೆ ತಾನೇ ಕೆಲವು ಕಾನೂನುಗಳನ್ನ ನಮ್ಮ ಸರ್ಕಾರದಲ್ಲಿ ಬದಲಾವಣೆ ಮಾಡಿದ್ರಲ್ಲ, CrPC, IPC ಮುಂತಾದ ಕಾನೂನುಗಳು ಬ್ರಿಟಿಷರ ಕಾಲದ್ದು, ಅದನ್ನು ಬದಲಾವಣೆ ಮಾಡಿದ್ರಲ್ಲ. ಹಾಗೆ ಈ ವಾರದ ರಜಾ ದಿನನೂ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವಾಗ ಬದಲಾವಣೆ ಮಾಡ್ತಾರೋ ಕಾದು ನೋಡೋಣ. ಆದರೆ ಪೂರ್ತಿ ಹಿಂದೂ ದೇಶವಾದ ನೇಪಾಳದಲ್ಲಿ ವಾರದ ರಜಾ ದಿನ ಶನಿವಾರ. ಯಾವುದೇ ವಿದೇಶಿ ಶಕ್ತಿಗಳು ಅಲ್ಲಿ ರಾಜ್ಯಭಾರ ಮಾಡಲಿಲ್ಲ ಅಥವಾ ಅದನ್ನು ಒಂದು ಕಾಲೋನಿಯಾಗಿ ಮಾಡ್ಕೊಂಡಿರಲಿಲ್ಲ. ಹೀಗಾಗಿ ಅವರು ಅವ್ರಿಗಿಷ್ಟ ಆದಂತಹ ಶನಿವಾರನ ಅವರು ವೀಕ್ಲಿ ಆಫ್ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಹಾಗೇನಾದರೂ ವೀಕ್ಲಿ ಆಫ್ನ ಚೇಂಜ್ ಮಾಡಿದ್ರೆ, ವಾರದ ರಜಾ ದಿನನ ಚೇಂಜ್ ಮಾಡಿದ್ರೆ ನಿಮ್ಮ ಇಷ್ಟದ ಪ್ರಕಾರ ಯಾವ ದಿನ ಆದರೆ ಚೆನ್ನಾಗಿರುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡೋಣ, ಹೆಚ್ಚು ಜನ ಯಾವುದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಗೊತ್ತಾಗುತ್ತೆ.